ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ನಾನು ನಿಮ್ಮ ಮನದಂಗಳದ ಸ್ನೇಹಿತೆ ಹೆಚ್ ಕೆ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇಲ್ಲ, ನಾವು ಚೆನ್ನಾಗಿಲ್ಲ ಅನ್ನೋದೇನಾದರೂ ನಿಮ್ಮ ಉತ್ತರ ಆಗಿದ್ರೆ ಸ್ನೇಹಿತರೆ, ನಿಮ್ಮ ಮನಸ್ಸು ನಿಮ್ಮನ್ನು ಆದಷ್ಟು ಬೇಗ ಚೆನ್ನಾಗಾಗುವಂತೆ ಮಾಡಲಿ ಅಂತ ಹಾರೈಸ್ತೇನೆ. ಏನಪ್ಪ ಇದು, ನಮ್ಮ ಮನಸ್ಸು ನಮ್ಮನ್ನು ಚೆನ್ನಾಗಿ ಮಾಡುತ್ತಾ ಅನ್ನೋದೇನಾದರೂ ನಿಮ್ಮ ಯೋಚನೆ ಆಗಿದ್ದರೆ, ಹೌದು ಸ್ನೇಹಿತರೆ, ನಮ್ಮ ಮನಸ್ಸು ಮತ್ತು ನಮ್ಮ ಬದುಕಿಗೆ ತುಂಬ ಹತ್ತಿರದ ನಂಟಿದೆ. ನಮ್ಮ ಮನಸ್ಸು ಹೇಗಿರುತ್ತೋ ನಮ್ಮ ಬದುಕು ಕೂಡ ಹಾಗೇ ಇರುತ್ತೆ. ನಾವು ಖುಷಿ ಖುಷಿಯಾಗಿದ್ದೇವೆ, ನಮ್ಮ ಮನಸ್ಸು ಖುಷಿ ಖುಷಿಯಾಗಿದೆ ಅಂತಾದರೆ ಬದುಕಲ್ಲಿ ಬರುವ ಎಲ್ಲ ಕಷ್ಟ ನಷ್ಟಗಳನ್ನ ಧೈರ್ಯದಿಂದ ಎದುರಿಸ್ತಾ, ಇದು ಬದುಕಿನ ಒಂದು ಭಾಗ ಅಂತ ಅದೆಲ್ಲವನ್ನ ಸ್ವೀಕರಿಸ್ತಾ ಸರಿದೂಗಿಸ್ತಾ ಮುಂದೆ ಹೋಗ್ತಾ ಇರ್ತೇವೆ. ಅದೇ ಒಂದು ವೇಳೆ ನಮ್ಮ ಮನಸ್ಸು ಖುಷಿಯಾಗಿಲ್ಲ ಅಂತ ಅನ್ಕೊಳ್ಳಿ, ಹೌದು, ನಮ್ಮ ಮನಸ್ಸು ಖುಷಿಯಾಗಿಲ್ಲ ಅಂತಾದರೆ ಬದುಕಲ್ಲಿ ಬರುವ ಸಣ್ಣ ಸಣ್ಣ ಏರಿಳಿತಗಳನ್ನು ಕೂಡ ಎದುರಿಸುವಲ್ಲಿ ಮನಸ್ಸು ಹಿಂದೇಟು ಹಾಕುತ್ತೆ. ಬದುಕು ಹೇಗೆ ಅಂದರೆ ಸಮಸ್ಯೆಗಳನ್ನು ಎದುರಿಸದೆ ಬದುಕು ಮುಂದೆ ಹೋಗುವುದಿಲ್ಲ. ಬದುಕು ಮುಂದೆ ಸಾಗಬೇಕು ಅಂದರೆ ಸಮಸ್ಯೆಗಳನ್ನ ಎದುರಿಸಲೇಬೇಕು. ಸಮಸ್ಯೆಗಳನ್ನ ಎದುರಿಸಬೇಕಂದ್ರೆ ಮನಸ್ಸು ಬೇಕು. ಮನಸ್ಸು ಮನಸ್ಸು ಬೇಕು ಅಂದರೆ ಮನಸ್ಸು ಖುಷಿಯಾಗಿರಬೇಕು. ಮಾತು ಕೇಳಿದಿರಲ್ಲ, ಮನಸ್ಸಿದ್ದರೆ ಮಾರ್ಗ ಅಂತ. ಮಾರ್ಗ ಕಾಣಬೇಕಂದ್ರೆ ಮನಸ್ಸು ಬೇಕು. ಮನಸ್ಸು ಬೇಕಂದರೆ ಮನಸ್ಸು ಖುಷಿಯಾಗಿರಬೇಕು. ಮನಸ್ಸು ಖುಷಿಯಾಗಿದೆ ಅಂತಾದರೆ ಎಲ್ಲವನ್ನ ನಾವು ಎದುರಿಸ್ತಾ ಮುಂದೆ ಹೋಗ್ತಾ ಇರ್ತೇವೆ. ಆದ್ದರಿಂದ ನೀವು ನಿಮ್ಮ ಮನಸ್ಸನ್ನು ಖುಷಿಯಾಗಿಟ್ಕೊಳ್ಳಿ ಮತ್ತು ನಿಮ್ಮ ಬದುಕನ್ನು ಭದ್ರವಾಗಿರಿಸ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿಯವರೆಗೂ ಮನದಂಗಳದ ಸ್ನೇಹಿತೆಯಲ್ಲಿ ನೀವು ನನ್ನ ಬರಹಗಳಾದ, ಅದು ಲೇಖನಗಳಾಗಿರ್ಬೋದು, ಕವನಗಳಾಗಿರ್ಬೋದು, ಅಥವಾ ಹಾಗೇ ಮನದಂಗಳದಲ್ಲಿ ಹಾದು ಹೋಯಿತು ಈ ಒಂದು ಸಾಲು ಅನ್ನೋ ಶೀರ್ಷಿಕೆಯಡಿ ಬರ್ತಾ ಇದ್ದಂತಹ ಮೋಟಿವೇಶ್ನಲ್ ಲೈನ್ಸ್ ಆಗಿರ್ಬೋದು, ಸ್ಯಾಡ್ ಲೈನ್ಸ್ ಆಗಿರ್ಬೋದು, ಅಥವಾ ಪ್ರೀತಿಯ ಸಾಲುಗಳಾಗಿರ್ಬೋದು, ಜೊತೆಗೆ ಕ್ಯಾಮರಾ ಕಣ್ಣಲ್ಲಿ ಪ್ರಕೃತಿ ಸೌಂದರ್ಯ ಅನ್ನೋ ಒಂದು ಅಧ್ಯಾಯ ಕೂಡ ಆರಂಭ ಆಯಿತು. ಹೀಗೆ ಎಲ್ಲ ಅಧ್ಯಾಯಗಳನ್ನ ಪ್ರೀತಿಯಿಂದ ಸ್ವಾಗತಿಸಿದ್ದೀರಾ. ಇಲ್ಲಿಯವರೆಗೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡದಿದ್ದರೂ ಸಬ್ಸ್ಕ್ರೈಬ್ ಆದವರು ಅನ್ಸಬ್ಸ್ಕ್ರೈಬ್ ಮಾಡದೆ ತಾಳ್ಮೆಯಿಂದ ಕಾದದ್ದಕ್ಕಾಗಿ ಆ ಹೃದಯಗಳಿಗೆ ಈ ಹೃದಯದಿಂದ ಪ್ರೀತಿಯ ಧನ್ಯವಾದಗಳು. ಈಗ ಒಂದು ಹೆಜ್ಜೆ ಮುಂದೆ ಹೋಗುವ ಸಮಯ. ನಾನು ನಿಮ್ಮ ಮನದಂಗಳದ ಸ್ನೇಹಿತೆಯಾಗಿ ನಿಮ್ಮ ಮನದಂಗಳಕ್ಕೆ ಬಂದು ಮೂರರಿಂದ ನಾಲ್ಕು ನಿಮಿಷ ನಿಮ್ಮ ಮನದಂಗಳದಲ್ಲಿ ಕುಳಿತು ನಿಮ್ಮೊಂದಿಗೆ ಮಾತನಾಡಲಿದ್ದೇನೆ. ನಿಮ್ಮ ಪುಟ್ಟ ಮನಸ್ಸುಗಳಿಗೆ ಒಂದೊಳ್ಳೆಯ ಸ್ನೇಹಿತೆಯಾಗಿ, ನಿಮ್ಮ ಬದುಕಿನ ಜಂಜಾಟದಲ್ಲಿ ನಿಮ್ಮ ಮನಸ್ಸನ್ನು ಹಗುರ ಮಾಡ್ತಾ, ನಿಮ್ಮ ಸಾಧನೆಯ ಹಾದಿಗೆ ಒಂದಷ್ಟು ಸ್ಫೂರ್ತಿ ತುಂಬ್ತಾ, ಬದುಕಿನ ಬಗ್ಗೆ ನಿಮ್ಮೊಳಗೆ ಇನ್ನೊಂದಷ್ಟು ಒಲವನ್ನು ತುಂಬಿಸ್ತಾ, ನಿಮ್ಮನ್ನು ಆಗಾಗ ನಗಿಸ್ತಾ, ಲೈಫ್ ಪಾತ್ ಬಗ್ಗೆ ನಿಮಗೆ ತಿಳಿಸ್ತಾ, ನಿಮಗೇ ಗೊತ್ತಿಲ್ಲದ ನಿಮ್ಮದೇ ಮನಸ್ಸಿನ ಹೊಸ ಹಾದಿಯಲ್ಲಿ ನಿಮ್ಮನ್ನು ಕರೆದೊಯ್ಯಲು ನಾನು ಬರ್ತಾ ಇದ್ದೇನೆ. ಹಾಗಾದರೆ ನೀವು ತಯಾರಾಗಿದ್ದೀರಾ ಸ್ನೇಹಿತರೆ? ನಿಮ್ಮ ಈ ಮನದಂಗಳದ ಸ್ನೇಹಿತೆಯನ್ನು ಸ್ವಾಗತಿಸಿಕೊಳ್ಳಲು ಬಹಳಷ್ಟು ವಿಚಾರಗಳಿದೆ ಸ್ನೇಹಿತರೆ, ಹಂಚಿಕೊಳ್ಳೋಣ, ಮನಸ್ಸುಗಳಿಗೆ ಹೆಗಲಾಗೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋಗಳು ಹೇಗೆ ಬರುತ್ತೆ ಅನ್ನೋದಕ್ಕೆ ಒಂದು ಸಣ್ಣ ಹಿಂಟ್ ಈ ವಿಡಿಯೋದ ಮೂಲಕ ನಿಮಗೆ ಸಿಕ್ತು ಅಂತ ಭಾವಿಸ್ತೇನೆ. ಈ ವಿಡಿಯೋದ ಮೂಲಕ ನಿಮ್ಮ ಮನಸ್ಸಿನೊಳಗೆ ಒಂದು ಸಣ್ಣ ಬೆಳಕು ಮೂಡಿದೆ ಅಂತ ನಂಬ್ತೇನೆ. ಮುಂದಿನ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿದೆ, ಅದು ನಿಮ್ಮ ಬದುಕಿಗೆ ಬಹಳಷ್ಟು ಸ್ಫೂರ್ತಿ ನೀಡುತ್ತೆ ಅನ್ನೋ ನಂಬಿಕೆ ನನಗಿದೆ. ಆ ವಿಡಿಯೋದೊಂದಿಗೆ ಸದ್ಯದಲ್ಲಿ ನಿಮ್ಮ ಮನದಂಗಳಕ್ಕೆ ನಾನು ಬರ್ತಾ ಇದ್ದೇನೆ ಅಂತ ಹೇಳ್ತಾ, ಜೀವನ ಚಿಕ್ಕದು ಸ್ನೇಹಿತರೆ, ಹೃದಯ ತೆರೆದು ಜೀವಿಸಿ ಅಂತ ಹೇಳ್ತಾ ಇಂದಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಸ್ನೇಹಿತರೆ, ಟೇಕ್ ಕೇರ್, ಕೀಪ್ ಸ್ಮೈಲ್. ಮನದಂಗಳದ ಸ್ನೇಹಿತೆ, ಹೇಳುವ ಮನಸ್ಸು ನನ್ನದು, ಕೇಳುವ ಹೃದಯ ನಿಮ್ಮದಾದರೆ. ಜೋಳಿಗೆಯ ಇಂದಿನ ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, Share ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಚಾನಲ್ Subscribe ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ಮನದಂಗಳದ ಸ್ನೇಹಿತೆಯ ಪ್ರತಿಯೊಂದು ವಿಡಿಯೋ ನಿಮ್ಮನ್ನು ತಲುಪುತ್ತೆ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರೆಯಬೇಡಿ. ಇದರಿಂದ ನಿಮ್ಮ ಈ ಮನದಂಗಳದ ಸ್ನೇಹಿತೆ ಇನ್ನೊಂದಷ್ಟು ಮನದಂಗಳದ ಬಾಗಿಲುಗಳನ್ನು ತಟ್ಟುವಂತಾಗಲಿ, ಅವರಿಂದ ಮತ್ತೊಂದಷ್ಟು, ಹೀಗೆ ಈ ಸ್ನೇಹದ ಕೊಂಡಿ ಬೆಸೆಯುತ್ತಾ ಸಾಗಲಿ. ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಷಯದೊಂದಿಗೆ. ಅಲ್ಲಿಯವರೆಗೂ ಕಾತರರಾಗಿರುತ್ತೀರಾ ಮತ್ತು ಸ್ವಾಗತಿಸುತ್ತೀರಾ ಎಂಬ ನಂಬಿಕೆಯೊಂದಿಗೆ ಇಂತಿ ನಿಮ್ಮ ಮನದಂಗಳದ ಸ್ನೇಹಿತೆ ಎಚ್ ಕೆ.
और जीने को क्या चाहिए।